Hi, welcome back to my YouTube channel. ನಾನು ನಿಮ್ಮ Pavithra Ramu. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಎಲ್ಲಿ ಬಂದಿದ್ದೀನಿ ಅಂತಂದರೆ ನೋಡ್ತಿರ್ಬೋದು, ನಾನು ನಮ್ಮ ಜಮೀನ್ ಹತ್ರ ಇದ್ದೀನಿ. ಸೊ ಶುಂಠಿ ಕಳೆ ಕೀಳ್ಬೇಕಾಯ್ತು. ಏನೋ ಇನ್ನೊಂದು ತ್ರೀ ಡೇಸ್ ಬಿಟ್ಟು ಮಣ್ಣು ಹಾಕಿ ಮನೆ ಮಣ್ಣು ಹಾಕಿಸ್ಬೇಕಂತೆ. ಅದು ಅಷ್ಟಾಗಿ ನಂಗೆ ಗೊತ್ತಿಲ್ಲ, ಬಟ್ ಕಳೆ ಕೀಳಬೇಕು. ಆಳುಗಳು ಕೊಟ್ಟಂತೂ ನಾವು ಕಳೆ ಕೀಳ್ಸೋಕ್ಕಾಗಲ್ಲ. ಸೊ ಅದರಿಂದ ನಾನು ಇವಾಗ ಕಳೆ ಕೀಳ್ತಾ ಇದ್ದೀನಿ. ಸೊ ಆದರೆ ಮಳೆ ಬತ್ತೈತೆ, ಇಲ್ಲಿ ಸಖತ್ ನೋಡ್ತಿರ್ಬೋದು ಮಳೆ ಬತ್ತೈತೆ. ಆ ಮರದ ಹತ್ರ ನಮ್ಮಮ್ಮ ನಮ್ಮ ಅಕ್ಕ ಇಬ್ಬರು ಕೂತಿದ್ದಾರೆ. ಇಲ್ಲಂತೂ ಮಳೆ ಬತ್ತೈತೆ ಗುರು, ಮಕ್ ಮಕ್ಕೆ ಹೊಡಿತದೆ ಮಳೆ, ನೀರೆಲ್ಲ. ಮಳೆ ಜೋರೇ ಆಗ್ಬಿಡ್ತು, ಮಳೆ ಜೋರಾಗಿ ಬತ್ತೈತೆ. ಸೊ ಕಳೆ ಕೀಳಕ್ಕೆ ಹೋಗ್ಬೇಕು ಮಳೆ ನಿಂತ ಮೇಲೆ. ಇಲ್ಲಿ ಕೈಯೆಲ್ಲ ಮಣ್ಣಾಗಿರುತ್ತೆ. ಕಳೆ ಕಿತ್ತಿರೋದನ್ನ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಯಾರು ಫ್ರೀ ಇದ್ದರೆ ಬಂದ್ಬಿಡಿ ಕಳೆ ಕೀಳೋರಿ. ಸೊ ಎಲ್ಲಿದ್ದಾರೆ ನಮ್ಮ ಅಕ್ಕ ನಮ್ಮಮ್ಮ ಅಂತ ತೋರಿಸ್ತೀನಿ. ಅಲ್ಲಿ ನೋಡಿ, ಈ ಮರದ ಹತ್ರ ಈ ಮರದ ಹತ್ರ ಕೂತಿದ್ದಾರೆ. ಅಲ್ಲಿ ತೆಂಗಿನ ಮರ ಕಾಣಿಸ್ತೈತಲ್ಲ, ಅಲ್ಲೇ ಕೂತಿದ್ದಾರೆ ನೋಡಿ.
ಹನ್ನೊಂದು ಗಂಟೆಲಿ
ನಮ್ಮಮ್ಮ ಬಗ್ಗಿ ಬಗ್ಗಿ ನೋಡ್ತಾ ಇದೆ ಅಲ್ಲಿ.
ಎಲ್ಲ ಹನ್ನೊಂದ್ ಗಂಟೆ ಪುಟ್ಟಿದು ನಾಸಾಗಿ ಮಾತ್ರೆ ನೋಡ್ ನೋಡ್ತಿದಾಗ ನಂಗೆ ಹನ್ನೊಂದ್ ಗಂಟೆ ಆಯ್ತಾ?
ಅಲ್ಲಿ ನಮ್ಮಮ್ಮ ಕೂತಿ,
ಏ ಒಲೆ ಕರ್ಕಬಾ ಹೋಯ್ತಾ.
ಅಲ್ಲಿ ನಮ್ಮಕ್ಕ,
ಅದೇನ ಆ ಮಳೆ ಹೋಯ್ತು, ಹೋಗ್ ಕರ್ಕಬಾ ಅಂತ ನಿನ್ ಮಗಳು ಡ್ಯಾನ್ಸ್ ಹೊಡಿತಾವಳೆ ನಿಂತ್ಕೊಂಡು.
ನಮ್ಮ ಡ್ಯಾನ್ಸ್ ಹೊಡಿತಲ್ಲ, ವೀಡಿಯೋ ಮಾಡ್ತಿದ್ದೀನಿ ಕಣ್ ಮಮ್ಮಿ, ನಾನು ಡ್ಯಾನ್ಸ್ ಮಾಡ್ತಾಯಿದ್ದೇನೆ ಮಮ್ಮಿ.
ನಾ ಮಳೆ
ಇವಳೊಂದು ವೇಸ್ಟ್ ಮಾಡಿ ಇವಳು ಕೆಲ್ಸಕ್ಕೆ ಬರ್ದದವಳು ಕರ್ಕೊಬಂದು ಕಳೆ ಕೀಳಿಸ್ತವ್ರೆ. ಸೊ ನಮ್ಮ ಅಪ್ಪನ ಕರ್ಕೊಬರಕ್ಕೆ ಹೋಗ್ಬೇಕಂತೆ ಗಾಡಿ ತಗೊಂಡು. ಏನು ಮಾಡೋದು, ನಮ್ಮಪ್ಪ ಮನೇಲೈತೆ ನೋಡಿ. ನಮ್ಮ ಶುಂಠಿ ಹಿಂಗೆಲ್ಲ ಆಗ್ಬಿಟ್ಟೈತೆ, ಒಂದು ಸ್ವಲ್ಪ ಎಲ್ಲ ಈ ರೀತಿ ಆಗ್ಬಿಟ್ಟೈತೆ. ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಗಿಡ ಒಂದು ಸ್ವಲ್ಪ ಡಲ್ ಆಗ್ಬಿಟ್ಟೈತೆ, ಏನೋ ಬೆಂಕಿ ರೋಗ ಬಿದ್ದಿಲ್ವಂತೆ ಇದಕ್ಕೆ, ಬಟ್ ಏನು ಅಂತಲೇ ಗೊತ್ತಿಲ್ಲ. ಸೊ ಇಲ್ಲೊಂದು ಕಬ್ಬು ಗಿಡ ಇದೆ. ಕಬ್ಬು ಅದು ಕಬ್ಬು ನೋಡಿ ನಾನು ತುಂಬಾ ವರ್ಷ ಆಗ್ಬಿಟ್ಟಿತ್ತು, ಬಟ್ ಚೆನ್ನಾಯ್ತು ಅದೊಂದು ತಿಂಡಿ ಬ್ಯೂಟಿಫುಲ್ಲಾಗಿ. ಸೊ ಇಲ್ಲಿ ನನ್ನ ಬಟ್ಟೆ ಎಲ್ಲ ತ್ಯಾವ ಝುಯ್ ಅಂತ ಬಂತು ಮಳೆ, ಝುಯ್ ಅಂತ ಹೋಯ್ತು. ಸೊ ಈಗ ಫೈನಲಿ ಹೋಗ್ತಾ ಇದ್ದೀನಿ ನಮ್ಮ ಅಪ್ಪನ ಕರ್ಕೊಬರೋದ ಅಂತ. ಹ್ಞೂ ಶುಂಠಿದು ಒಂದು ಎಕರೆಗೆ ಹಾಕಿದ್ದೀವಿ. ಏನೋ ಒಂಥರ ಡಲ್ ಆಗ್ಬಿಟ್ಟೈತೆ. ಹೋದ ಸಲ ಬಂದು ನಾವು ಕಳೆ ಕೀಳಕ್ಕೆ ಬಂದಾಗಲೂ ಚೆನ್ನಾಗಿತ್ತು, ಬಟ್ ಈ ಸಲ ಯಾಕೋ ಫುಲ್ಲು ಹೊಲ ಹೊಲನೇ ಇಲ್ಲಿ ಈ ರೀತಿ ಆಗ್ಬಿಟ್ಟೈತೆ. ಗ್ಯಾಪ್ ಗ್ಯಾಪು ಒಂಥರ ಚೆನ್ನಾಗಿಲ್ಲ ಶುಂಠಿ, ಒಂಥರ ಏನೋ ಒಂಥರ ಆಗ್ಬಿಟ್ಟೈತೆ.
ಒಂಥರ ಯೆಲ್ಲೋ ಕಲರಲ್ಲಿ ಬಂದಂಗೆ ಗಿಡ. ಏನಾದರೂ ಸೊಲ್ಯೂಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ನೋಡೋದು, ನೆಕ್ಸ್ಟ್ ಟೈಮ್ ಅದನ್ನ ಟ್ರೈ ಮಾಡ್ತೀವಿ ಆದಷ್ಟು ಬೇಗ. ಇವಾಗ ನಮ್ಮ ಅಪ್ಪನ ಕರ್ಕೊಬರೋಕೆ ಹೋಗ್ತಾ ಇದ್ದೀನಿ ಗಾಡಿ ತಗೊಂಡು. ಅದೇ ಗಾಡಿ ತಗೊ ಹೋಗ್ಬೇಕು ಇವಾಗ. ಅದು ಓಡಿಸ್ತೀನಿ ಗಾಡಿನ ನಾನೇ, ಬಟ್ ಆ ಗಾಡಿ ತಗೊಂಡು ಇವಾಗ ಹೋಗಬೇಕು.
ಮಳೆ ಬಂದು ಪೂರ್ತಿ ನೆನ್ಕೊಬಿಟ್ಟಿದ್ದೀವಿ ಸದ್ಯಕ್ಕೆ. ಇವಾಗ ಕ್ಯಾಮ್ರಾಗೆಲ್ಲ ನೀರು ಬೀಳ್ತೈತೆ. ಓ, ನಮ್ಮ ಅಪ್ಪನ ಕರ್ಕೊಬಂದೆ, ನಮ್ಮಪ್ಪ ಅಲ್ಲಿ ನಿಂತೈತೆ. ನಿಲ್ತಾ ಮಳೆ ಲೇ, ಮೋಡ ಮುಂದಕ್ಕಾಯ್ತು ಕಣೆ ಪೂರ್ತಿ. ಓಹೋ, ನನ್ನ ಬಟ್ಟೆ ಫುಲ್ ತ್ಯಾವ. ಲೇ ನಡೀರಿ ಕಿತ್ಕೊಂಡು. ಹಾಯೋ
ನೀ ಕಿತ್ತು ನಡಿ ಮಳೆ.
ನೀನ
ಏ ಮಳೆ ನೆನಕಿರೋದು.
ಅದು ನನ್ನ ಫೋನು ಡಿಫ್ರೆಂಟ್ ಫೋನು. ಮಳೆಲಾರ ನೆನ್ಸು, ಚಳಿಲಾರ ನೆನ್ಸು. ನಮ್ಮ ಅಣ್ಣವ ಮಳೆ ನೆನಕಿಲ್ವ ಅದು ಅಂತ ಕೇಳಿ.
ಏನ್ ಎಂದೈತು ಪ್ಯಾಂಟ್ ಎಲ್ಲ ಹೆಂಗ?
ಅದು ಈಗ ನೆಂದಾಯ್ತಾ? ನಿಮ್ಮ ಸವಾಸ ಸೇರಿ ಸೇರಿ ಅಲ್ಗೂ ಇಲ್ಗೂ ನಡೆದು ನಡೆದು ಶುಂಠಿ ಗದ್ದೆ ಒಳಗೆ ಸ್ವಾಹ ಅದು ನನ್ನ ಪ್ಯಾಂಟು ಈ ರೇಂಜಿಗೆ ಹಾಕಿ ಕೂತಿದೆ.
ಏ ಫೋನ್ ಎಲ್ಲ ಹೋಯ್ತಾ ಮಡ್ಗೋ.
ಫೋನ್ ಎಲ್ಲ ಹೋದ್ರೆ ನನ್ನ ಫೋನು ಹೋಲಿ ಬಿಡು, ರಾಮು ತಗೊಂಡು.
ಪಾಪಲವೇ ಪುಡ್ಡಿ.
ನಿನಗೆ ಕಿತ್ತ ತಟ್ಟೆ ಇನ್ನೇನು ಕೆಲಸ ಇತ್ತು ನಿನ್ನ ಗಂಡಗೆ ಅವಳಿಗೆ ಎಲ್ಲ ಬರೀ ಸೋಕಿ.
ಇದೇನೇ ಬರೀ ಹಾಲು ಹಾಲಂಗೆ ಅದೇ.
ಜಾಸ್ತಿ ಅಲ್ಲ ಕೊಳ ಒಳ್ಳೆ ಮುಗಿತಾಳೆ ಅಲ್ಲ.
ಶುಂಠಿ ಹಾಕಿದ್ಯಾ?
ಹ್ಞೂ ಹಾಕಿದೆ ಸ್ವಲ್ಪ.
ಈ ವೆದರ್ಗೆ ಈ ಗಾಳಿಗೆ ಟೀ ಕುಡಿತಾ ಇದ್ರೆ ಬಿಸಿ ಬಿಸಿದಂಗೆ ಬಿಸ್ಕೆಟ್ ಇರಬೇಕಾಯ್ತು, ಒಳ್ಳೆ ಟೇಸ್ಟ್ ಕೊಡೋದು ಬಾಯಿಗೆ.
ಯಾ ಏಕ ಬಿಡಿಕ್ಲ ಕಣ ಇವಳು ಅಷ್ಟೇ, ಯಾರ ಇನ್ನೊಬ್ಳು ಅಂದ್ಕೊಳ್ಳೋರು ಇರ್ಬೇಕು ನನಗೆ.
ಓ ಹೇಳ್ತಾ ಇದ್ದೀವಿ ಕಳೆನ ಇಷ್ಟು ಹೋಗ್ಸಿದ್ದೀವಿ ಇವಾಗ.
ನನಗೆ ಕಟ್ಕೋಬೇಕು ನಾನು ಎದುರನ ಈಗ ಈಗ ನನ್ನ ಗಂಡ ತಂದ್ಕೊಟ್ಟ ದುಡ್ಡ ನೀನ್ ತಂದ್ಕೊಟ್ಟ ನಿನ್ ಗಂಡ ತಂದ್ಕೊಟ್ರು ಅಪ್ಪ ಅಣ್ಣ ಹೆಂಗ್ ಜೋಡ್ಸ್ಕೊ ನಿಂತ್ಕೊತು ವ್ಯವಸಾಯಕ್ಕೆ ನಾನು ತಂದು ಹೆಂಗ್ ಕೊಟ್ಟೆ ವ್ಯವಸ್ಥೆ ಮಾಡಿ ಹಂಗಿದ್ರೆ ಹೆಂಗಾರ ಮಾಡ್ತೀನಿ ಬಿಡಿ.
ಒಟ್ಟ ಒಟ್ಟ ಅಂತಾಳೆ ಇವಳೊಬ್ಳು.
ಕಟ್ಕೊಳ್ಳೋರು ಇರ್ಬೇಕಲ್ಲ ನನಗೆ, ನೋಡ್ಕೊಳ್ಳೋರು ಇರ್ಬೇಕು, ಅದು ನನಗೆ ಬೇಕಾಗುತ್ತೆ. ಅವನು ಆಗ್ಲೂ ನೈಟ್ ಎಲ್ಲ ಟ್ಯಾಟ್ರಲ್ಲಿ ಇದು ಮೋಟ್ರ್ ಕುಡ್ಸಿ ಅಣ್ಣ ಬೆಳಗಾನ ನಾವು ಒಂಬತ್ತು ಗಂಟೆ ಹತ್ತು ಗಂಟೆ ಅದ್ರಲ್ಲೆಲ್ಲ
ಪ್ಯಾನ್ ಬೇಕು ಅಂದಾಗ ಮಾಡಿದಾಗ ನಾನು ಹೆಂಗಿದ್ರು ವ್ಯವಸ್ಥೆ ನಾನು ರೆಡಿ ಆಯ್ತು.
ಮಾಡಕ್ಕೆ ದಿನರುವೆ ಒಸಿ ಕಾಶ್ಮೀರಿರುವ ಇನ್ನೊಬ್ಬರಾಗಿದ್ರೆ ಬಿಟ್ಬಿಡೋರು ಒಂದು ತಿಂಗಳು ಕೈ ಸಾವಿರ ಇವತ್ತಿನ ಕಾಲದಲ್ಲಿ.
ಕಷ್ಟಪಟ್ಟು ಗೇದ್ರೆ ಭೂಮಿ ತಾಯಿ ಕೈ ಬಿಡಿಕಿಲ್ಲ ಬಾ. ಈ ಹೊಲಕ್ಕೆ ಹಾಕಿರೋದು ಏನು ನಮಗೆ ಲಾಸ್ ಆಗಿಲ್ಲ ಕಣ.
ಇಲ್ಲ, ಲಕ್ಷ್ಮಿ ಇದೆ, ಯಾವತ್ತೂ ಕೈ ಬಿಡಿಕ್ಲ ಬಂದ್ರು. ಏ, ಯಾರು ಹೇಳ್ತಾರೋದು ಬಿಡ್ತಾರೆ ಅಂತ ನಾನು ಹೇಳ್ತಾ ಇರೋದು.
ಹಾಂ, ನಿನ್ನ ಮಗಳು ರೈಟ್ ಸಿಗಿಕ್ಕಿಲ್ಲ ಶುಂಠಿ ಅಂತ ಅವಳು ಎದ್ರಕತ್ತಿರೋದಷ್ಟೆ.
ಈ ಸಾವಿರದ ಏಳ್ನೂರ ಅರವತ್ತು ಬಡ್ಡಿ ಮಗನು ಅಂತ
ಸಾವಿರದ ಏಳ್ನೂರು ಅಂದರೆ ಅಕ್ಕ ಶುಂಠಿ ಅದು ರೋಗ ಬಿದ್ದಿರೋದಂಗೆ ಆಗಿರೋದಷ್ಟೆ.
ಸಾಕು ನಟಿಲ್ಲ ಕಮ್ಮಿಗೆ ಕುಡಿದು ರೋಗ ಬಿದ್ರದ ಎರಡು ಸಾವಿರ ರೂಪಾಯಿ ನಂಗೆ. ಓ, ಫಸ್ಟ್ ಮಣ್ಣು ಹಾಕ್ತದ ನಡಿ, ನಾವು ಶುಂಠಿ ಚೆನ್ನಾಗಿ ನಮ್ಗೆ. ಬೇಡ ಬಿಡು, ಏನು ಇದ್ರಿಂದ ಏನು ಬರ್ತೈತಿ? ಇನ್ನೂ ಒಂದು ಐದು ತಿಂಗಳು ಇರಲಿ, ತಲೆ ಯಾಕೆ ಕೆಡ್ಸ್ಕೋಬೇಕು?
ಏ ಜನ್ವರಿ ಫೆಬ್ರವರಿ ಕಿಳ್ಸೋದೆ ಬಿಡೆ, ಬಿತ್ತನೆ ಕಿತ್ಕೋತಾರೆ, ಅದು ಯಾಕೆ ಎದ್ರಕತಿ ಹಂಗೆ?
ಬಿತ್ತನೆ ಕಿತ್ಕೋತಾರೆ, ಅದೇ ತಲೆ ಕೆಡ್ಸ್ಕೋಬೇಕು. ಈಗ ಸ್ವಚ್ಛ ಕರೆಕ್ಟ್ ಇದೆ, ಅವ್ರು ಕಿಲಿಕೆ ಏನು ಅಂತವ್ರು. ಐದು ಕೊನೆ ನಾಲ್ಕು ಸಾವಿರನಾರ ಐದು ಸಾವಿರನಾರ ಹಾಕ ಇದು ಗಂಟ ಬರ್ಬೇಕಾ ಬಾ ಬರಿಬೇಕು ಗಂಟ.
ಚೆನ್ನಾಗೈತೆ, ಇನ್ನೊಂಚೂರು ಕಟ್ಕೊಂಡಿದ್ರೆ ಏನಿಲ್ಲ. ಏನೋ ಬೇನ್ ಬೆಂಕಿ ರೋಗವ ಇದು ಬಿದ್ದಿರೋದು? ತರಗು ಏನು ತರಗು? ತರಗು ರೋಗ ಅಂತ. ಸೊ ತರಗು ರೋಗ ಬಿದ್ದರೆ ಈ ರೀತಿ ಆದದ ಶುಂಠಿ ಮೇಲ್ಮೇಲೆ ತುತ್ತುದಿಲ್ಲಂಗೆ ಆಗಿರೋದು ಅಷ್ಟೇ ಇದು. ಅಮ್ಮ ಮುಳ್ಳು ಚುಚ್ಚುತ್ತು ಗುರು, ಯಪ್ಪ
ಎಲ್ಲಿದ್ದೀರಿ?
ಮುಳ್ಳು ಸರಿಯಾಗಿ ಚುಚ್ಚು ಕಾಲ್ಗೆ.
ಹಾ.
ಸೊ ಇವಾಗ ಶುಂಠಿ ಕೆಳಗೆ ಕೀಳ್ತಾ ಇದ್ದೀವಿ. ಟೈಮ್ ಬಂದು ಮೂರು ಮೂವತ್ತು ಕರೆಕ್ಟಾಗಿ. ಸೊ ಫೈನಲಿ ಇನ್ನೂ ಅರ್ಧ ಅದೇ ಬೆಳಗ್ಗೆ ಬಂದು ಕೀಳಬೇಕು. ಇವಳು ಅವಳೆ, ಇವಳು ಜೊತೆಗೆ ನಮ್ಮ ಭಾವನ ಜಾಯ್ನ್ ಆಗಿದೆ. ಸೊ ನಮ್ಮ ಭಾವನ ಬರ್ತಿದ್ದಾರೆ ನೋಡಿ. ಈಗ ನಮ್ಮ ಭಾವನ ಜೊತೆ ಸುಯ್ ಅಂತ ಮೈಸೂರಿಗೆ ಹೋಗ್ಬೋದು.
ಹಾಂ, ಅಲ್ಲಿ ನೋಡಿ, ಅಲ್ಲಿ ಹೇಳ್ತಾನೆ ಹೇಳ್ತಲ್ಲ ಅವ್ನು ಬೊಮ್ಮಸಂದ್ರಲ್ಲ. ಇಲ್ಲೇ ಚೆನ್ನಾಗ್ ಬಂತು ಬೇವಿನ ಗಿಡದ ಇದ್ರಕ್ಕೆ ಅಲ್ವಾ ಸಂಜು?
ತಿರ್ಗಾ ಬೆಳಗ್ಗೆ ಬರಬೇಕು. ಈ ಕಡೆ ಒಂದು ಸ್ವಲ್ಪ ಚೆನ್ನಾಗಿದೆ. ಕರ್ರಬಂಗ್ ಆಗ್ಬಿಟ್ಟಿದ್ದೀನಿ ಕಳೆ ಕೀಳಕ್ ಬಂದು. ಗೈಸ್, ತಿರ್ಗಾ ಬೆಳಗ್ಗೆ ಬಂದೋದ್ರು ಮನೆಗೆ ತಿರ್ಗಾ ಬಂದು ಕಳೆ ಕಿತ್ತು. ಹೇಗೆ ಅಂದರೆ ಅಮ್ಮಂಗೆ ಕಾಲಾಗಲ್ಲ, ಜಾಸ್ತಿ ಹಿಂಸೆ ಕೊಡೋಕ್ಕಾಗಲ್ಲ. ಸೊ ಅದರಿಂದ ಅವ್ರಿಗೆ ನಾವು ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಂದು ಅವ್ರ ಜೊತೆಗೆ ಸೇರಿಕೊಂಡು ನಾನು ಅಕ್ಕ ಇಬ್ಬರು ಕಳೆ ಕಿತ್ತಾಕ್ತು. ಇನ್ನೊಂದು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಅದು ನೆಕ್ಸ್ಟ್ ಡೇ ಬಂದು ನಾವು ಒಂಬತ್ತನೇ ತಾರೀಕು ದುನಿಯಾ ವಿಜಯ್ ಸರ್ದು ಮೂವಿ ರಿಲೀಸ್ ಆಗಿತ್ತು. ಸೊ ಏನೂ ಪ್ಲ್ಯಾನಿಂಗ್ ಇರಲಿಲ್ಲ. ಫೈವ್ ಇಯರ್ಸ್ ಅಂದರೆ ಒಂದು ಸಿಕ್ಸ್ ಇಯರ್ಸ್ ಆದಮೇಲೆ ನಮ್ಮ ಹಸ್ಬೆಂಡ್ ಜೊತೆ ಸೊ ನಾನು ಸೆಕೆಂಡ್ ಟೈಮ್ ಮೂವಿ ನೋಡೋಕ್ಕೆ ಅಂತ ಹೋಗಿದ್ದು. ಮಯ ಯಾವ ಇದು ಅಂತಂದರೆ ಮಾಲ್ ಆಫ್ ಮೈಸೂರಲ್ಲಿ ನಾನು ಹೋಗಿದ್ದು. ನೈಟು ಒಂಬತ್ತುವರೆಗೆ ಇದ್ದಿದ್ದು. ಸೊ ಹತ್ತನೇ ತಾರೀಕು ಹೋಗಿದ್ದು, ಒಂಬತ್ತನೇ ತಾರೀಕು ರಿಲೀಸ್ ಆಗಿತ್ತು ಮೂವಿ. ಹತ್ತನೇ ತಾರೀಕು ಹೋಗಿದ್ದು ನಾವು ಶನಿವಾರ ನೈಟ್ ಒಂಬತ್ತುವರೆಗೆ. ಸೊ ತುಂಬಾ ಖುಷಿ ಆಯಿತು. ಹಾಗೆ ನನ್ನ ಮಗಳು ಕಿಡ್ಸ್ಗೆ ಹೋಗ್ತಿದ್ಲು ಅಲ್ವಾ, ಸೊ ಅವಳು ಅಮ್ಮ ನಾನೊಂದು ರೈಮ್ಸ್ ಹೇಳ್ಬಿಟ್ಟು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಸೊ ಆಯಿತು ಮಗಳೇ ಮಾಡು, ವೀಡಿಯೋ ಮಾಡ್ಕೋತೀನಿ ಅಂತ ನಾನು ಅವಳದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅವಳಿಗೂ ತುಂಬಾ ಇಷ್ಟ ವೀಡಿಯೋ ಮಾಡೋದು ನಾನು ಅಂತ ಅಂದರೆ. ಅವಳು ಡ್ಯಾನ್ಸ್ ಎಲ್ಲ ಮಾಡ್ತಾಳೆ, ಹಾಗೆ ಅದಕ್ಕೆ ಸಪೋರ್ಟ್ ಮಾಡ್ತಾಳೆ. ಆ ರೈಮ್ಸ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು ಅವಳು. ಸೊ ತುಂಬಾ ಖುಷಿ ಆಯಿತು. ಯೂನಿಫಾರ್ಮ್ ಎಲ್ಲ ಹಾಕೊಂಡು ಶೂಸ್ ಎಲ್ಲ ಹಾಕೊಂಡು ಅವಳು ಕಿಡ್ಸ್ಗೆ ಹೋಗ್ತಾಯಿದ್ಲು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ಲೀಸ್ ಸಪೋರ್ಟ್ ಮಾಡಿ, ಆದಷ್ಟು ಪೂರ್ತಿ ವಿಡಿಯೋ ನೋಡಿ. ನನ್ನ ಮಗಳು ತುಂಟಾಟ ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು, ನಿಮಗೆ ಗೊತ್ತಿರುತ್ತೆ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you all, bye bye.